ಅಜ್ಜ ಕೊಡೋಂತತಿಗೆ ಅಜ್ಜ ಹಳುವು.
ಹಿಡ್ಕೊ ಬರ್ಬೇಕು, ಹಿಡ್ಕೊ ಅವ್ನಿಗೆ ಮತ್ತೆ ಬಿದ್ದನ್ ದಿನ ಇಟ್ಟು ಎಣ್ಣೆ ಕೊಂಡು ಪರೇಶಾನ್ ಮಾಡ್ತೇನೆ.
ನಾ ಸತ್ತೋದ್ರ ಆಕಿ ಯಾರು ನೋಡ್ಕೊತಾರಂತಿ? ಕರೆಂಟ್ ಐತೇನು ಇವತ್? ಯಾಕೆ ಹಿಂಗ್ ಮಾಡತ್ತಾವ ಅಣ್ಣ? ಕರೆಂಟ್ ತೆಗಿಲತ್ತಾವ, ನೀರ್ ಕುಡೋದಾಗಲ್ದ ಏನಿಲ್ಲ. ಈಗ ಕುಡ್ತೆ ಆಗತ್ತಾವ. ಕರೆಂಟ್ ಬರ್ಬರ್ ಕೊಡಲು ಏನ್ ಕೊಡಲು. ಬಿಸಿಲ್ದ ಸುಮ್ನೆ ಹೋಗಿ ಕುಂಡ್ರಮ್ ಒಂದ್ ಅರ್ಧ ಗಂಟೆ ನೋಡ್ರಿ ಯಾವ ಬರ್ತೇನ್ ಬರತನ ಪುರ್ಸಟಿಗೆ.
ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಒಂದಾನೋ ತೇರ್ನ.
ನಮ್ ಪೂರಿಗರ ಫೋನ್ ಹಚ್ಚಾರ. ಅದೇ ನೆನ್ಪಟ್ಗೆನೆ ಆಕಿನ ಹಚ್ಚಳ. ಹೇಳ್ ಕಾವೇರಿ.
ಏನ್ ಮಾಡ್ಲತ್ತಿದಿ?
ಏನ್ ಬಿ ಇಲ್ಲ, ಸುಮ್ಮನ್ ಕುಂತಿದ.
ನಿನಗೊಂದ್ ಮಾತು ಹೇಳ್ತೆ, ಸಿಟ್ಟಾಗಬೇಡ.
ಏನು?
ನನ್ ಮನ್ಯಾಗ ನಂದ್ ಮದಿ ಫಿಕ್ಸ್ ಮಾಡ್ಯಾರ. ನಿಂದು ನಂದು ಇವತ್ತೇ ಹಿಡ್ದು ಮುಗೀತು ಬ್ರೇಕಪ್.
ಮತ್ ಈಸ್ ದಿನ ಏನ್ ಮಾಡಿದು?
ನಾ ಏನ್ ಮಾಡಿ, ನಮ್ಮ ಮನ್ಯಾಗ ಮದಿ ಫಿಕ್ಸ್ ಮಾಡ್ಯಾರ ನಂದು.
ಯಾಕ, ನಾನ್ ನೋಡಕ್ ಚಂದಿಲ್ಲ?
ನೀ ಏನ್ ಬಾರಿದ್ದಿ, ಪೂರಾ ಕರ್ರಗಿದ್ದಿ.
ಕರ್ರಿಗಿದ್ರ ಈಸ್ ದಿನ ಏನಿತ್ತು? ಈಸ್ ದಿನ ಮಾಡಿದೇನು? ನನ್ ಸರಿ ಆಟ ಆಡಿದಿ?
ಏ, ನಂಗೆ ಗೊತ್ತಿಲ್ಲ ಕಳಿಯ, ಬ್ರೇಕಪ್ ಅಂದ್ರ ಬ್ರೇಕಪ್.
ಏ, ನಂಗ ಅವೆಲ್ಲ ಹೇಳಕ್ ಹೋಗ್ಬೇಡ ನೋಡಿ. ನಾ ಎಣ್ಣೆ ಕೊಂಡು ಸತ್ ಹೋಯ್ತ ನೋಡ. ನಾ ಖರೆ ಹೇಳ್ದೆ, ಮಜಾಕ್ ಮಾಡತ್ತಿಲ್ಲ ನಿನಗ್, ನಾ ಸೀರಿಯಸ್ ಹೇಳದ್ದ.
ಏನ್ರ ಮಾಡ್ಕೋ.
ಇಲ್ಲೇ ಅವ ಎಣ್ಣೆ, ವಾಟ್ಸಪ್ದಾಗ ಹಾಕ್ತೀನಿ ನೋಡ, ನೋಡ್ ಫೋಟೋಗಳೆಲ್ಲ ಹಾಕ್ತೀನಿ. ಏ ಇಲ್ಗ, ನಂಗ ಅವೆಲ್ಲ ಹೇಳಕ್ ಹೋಗ್ಬೇಡ ನೀ. ನಾ ಖರೆ ಹೇಳತ್ತೀನಿ, ನಾ ಮಜಾಕ್ ಅಲ್ಲತ್ತಿಲ್ಲ. ನೀ ನಂಗ್ ಈಸ್ ದಿನ ಹೇಳಲ್ಗತ್ಲಿ, ಈಗ ಖರ್ರಿಗಿದ್ದೆ ಅಂದ್ರ?
ನನ್ ಮದಿ ಅಲತ್ತಿ, ಫೋನ್ ಹಚ್ಬೇಡ ನಂಗೆ.
ಮದ್ವೆ ಆಗದಿದ್ರ ಮತ್ ನನಗ್ ನಾ ಏನ್ ಮಾಡಿ? ನಾವು ಈಕಿನ್ ಕಾಲಕ್ ಸಾಕೈತಪ್ಪ ಈಗ ಹಿಂಗಂದ್ರು ಬಿಡರಿ ಅಲ್ಲ ಕಿನ್ನ. ನಾ ಕೊಂಡಂದ್ರ 5 ಎಕರ್ ಹೊಲ ಅದ, ಮನಿ ಅದ, ಪೋರಿಗಳು ಇಕ್ಕಿಲ್ಲ, ಮತ್ತೊಬ್ಬಕಿ ಸಿಗ್ತಾಳ. ಕೊಂಡನ ಏನಾರ ಆಯ್ತಂದ್ರ, ಸತ್ತೋದಂದ್ರ ಅಮ್ಮಾಳಿಪ್ಪ, ನಾವಲ್ಲಪ್ಪ. ಏನ್ ಮಾಡೋದಪ್ಪ? ಇಲ್ಲ ಏನಿಲ್ಲ. ಎಣ್ಣಿನಕದಲ್ಲ, ಏನಾರ ಆಯ್ತಂದ್ರ ಅಮ್ಮಾಳಪ್ಪ ಸಮಾಜದಾಗ ಬರ್ಲುಂಟದ. ಅಜ್ಜಗ್ ಫೋನ್ ಹಚ್ಚಾರ, ಏನಾರ ಆದ್ರ ಬಿ ಹೋಯ್ತಾನ ದವಾಖಾನಿಗ್.
ಓ ಒಳಕಿಂಡಿ ಫೋನ್ ಹಚ್ಚಿಗೆ ವಾಲಿಬಾಲ್ ಹಾಕ ಎಲ್ಲರೂ ಹೋಗ್ ಮಾಡ್ರಿ ಟೀಮ್ ಕಟ್ಕೊಂಡಿ.
ನೋಡ್ರಿ ಹೋಗಾರ.
ಹೋಗಮ್ಮಿ.
ಫೋನ್ ಹಚ್ಚ ಎಲ್ಲರಿಗೆ ಹೋಗಾರ.
ಠೀಕ್ ಅದ ನಡಿ, ಮತ್ ಹೋಗಮ್ಮ. ನಾವು ಕುಂತಾರೆ ಮೇಡಮ್, ಬ್ಯಾಸರ್ಕಿ ಬಂದ್ ಹೋಗ್ಯಾವ. ಟಪ್ ದಿಸಿ ಹೋದ ಅಂದ್ರ.
ಪರೋಳಿ ಫೋನ್ ಹಚ್ಬೇಕತ್ತ ಅಂದ್ರಲ್ಲ, ಫೋನೇ ಬಂತಿಲ್ಲ. ಇರಪ್ಪ, ಕೆಚ್ಚನಪ್ಪ. ಹಲೋ, ಹೇಳಿಗೆ.
ಹಲೋ ಅಜ್ಜ, ಜರ ಜಲ್ದಿ ಹೊಲಕ್ ಬಾ.
ಏನೈತಿಗೆ?
ಬೆಟ ನಾ ಎಣ್ಣಿ ಕೊಂಡಿದ್ದೆ, ಆಕಿನ್ ಕಾಲಾಗ ನಂಗ್ ಹೊಲ ಅಂದಳಕಿ. ಬಾ, ನಾ ಹೊಲ್ದಾಗಿದ್ದೋಡು.
ಏನ್ ಅಲ್ತದ್ಗೆ?
ಏನಾಯ್ತದ ಏನಿಲ್ಲಗೆ, ಬಾ ಜಲ್ದಿ, ನಂಗೆ ಅಂಜಿಕೆ ಆಲತ್ತವ.
ಹೊಂಟಿದೆ ನಿಂದ.
ಏನತ್ಗೆ ಏನತ್ಗೆ?
ರಪಿಕೆ ಏನೋ ಎಣ್ಣೆ ಕೊಂಡ ಅಂತ ಅಡಿಗೆ ಅವ್ನು ಅವನು ಒಬ್ರ ಅಂತ ತಲೆ ಖರಾಬ ಅವ್ನು. ಹುಚ್ಚುಳಿ ಮಕ್ಕಳು ಇದ್ದಂಗೆ.
ಎಣ್ಣೆ ಕುಡಿತಾವ.
ಹುಚ್ಚ.
ಅನ್ಗುಟ್ಕೊಂಡ್ರೆ ಏನಾಯ್ತು? ಖಾಲಿ ನೆಕ್ಕಿದೆ, ಅದಕ್ಕೇನಾಯ್ತು? ಏನು ಆಗಲ್ಲ. ಅದೇ ಇನ್ನ ಟೈಮ್ ಅದ, ಇನ್ನ ಬರ್ಲಕ್ಕೆ ಹಂಗೆ 15-20 ಮಿನಿಟ್ ಬೇಕವ. ಹಾ.
A few moments later.
ಹೊಂಟವಲ್ಕೋ.
ರಪಿಕೆ ಏನಪ್ಪ ಇದು ಪಾಗಲ್ ಪಾಗಲ್ ಮಾಡತ್ತ ಪಾರು.
ಆಕೇನ್ ಕಳಿ ಇಲ್ಲ ಏನಿಲ್ಲ, ಸುಮ್ನೆ ಬಿದ್ದಪ್ಪ ಹಿಂಗ.
ಅಂತವೆಲ್ಲ ಅಂತಾರ ಅವ್ರು.
ಯಪ್ಪ ಬಂದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ಬಾರೋ ಬಾರೋ, ಗಾಡಿ ತೆಗಿ. ಏಳು ಏಳು ಏಳು, ಎಣ್ಣೆ ಕೊಂಡು.
ಕುಂಡ್ರ ಕುಂಡ್ರ ಕುಂಡ್ರ, ಗಾಡಿ ಮ್ಯಾಗ ಕುಂಡ್ರ, ಗಾಡಿ ಮ್ಯಾಗ ಕುಂಡ್ರ.
ಟೋಪಿ ತಗೋ.
ಇರ್ಲಿ ಬಿಡು, ಏನ್ ಮಾಡ್ತೀಯ? 100 ರೂಪಾಯಿ ತಿಂತಾರು.
ದಿಡ್ಸದ ನೀನು
ನಿಂದ್ರಿಗೆ ನಿಂದ್ರಿಗೆ, ಬಾಯ್ಕಲ್ಲ ಹಿಡ್ಕೊ.
ಏ ಕಗ್ಗವ ಬಾಗ್ಯಾವು ಅಡ್ಯಾ.
ಬಗ್ಗೆ ನಿನ್ 150 ರೂಪಾಯಿ ಇದು ತಗೋ, ಟೋಪಿ ತಗೋ.
ಅಡ್ಯಾ.
ಚಲ ಮಾಡ್, ಚಲ ಮಾಡ್, ಚಲ ಮಾಡ್. ಏ ಕಾರ್ ಕಾರ್ ಹತ್ತನ.
ಏ ಎಲ್ಲಿ ಹೋಗರಿ ದವಾಖಾನಿಗೆ?
ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಮೇನು.
ಯಪ್ಪೋ, ಅಂತ ಟೈಮಿಗೆ ಎಣ್ಣೆ ಐತದ್ಗೆ ನಿಂದು. ಪೈಲೆ ದವಾಖಾನಿ ಹೋಗರ್ ನಡಿ.
ತಲೆ ಎಣ್ಣೆ ಹಾಕೊಂಡ್.
ನಾವು ಬಾಳೆ ಹತ್ತದಪ್ಪ ಇಲ್ಲಿ. ಏ, ನಂಗ್ ನಾ ಇರಲ್ ಬೇಟ. ಅಕ್ಕಿ ನನ್ ಕೈ ಕೊಟ್ಟ.
250 ರೂಪಾಯಿ ಹಾಕಮೇನು.
50 ರೂಪಾಯಿದ ಹೋಗ್ಬರ್ತಾ ಅಡಿಸದಕ್ಕ.
ನಾವ್ ಎಕ್ಸ್ಟ್ರಾ ಇರಲ್ರಿ.
ತುತ್ತು ನೀನ ಒಯ್ದ.
250 ರೂಪಾಯಿ ಹಾಕಮೇನು.
ಅಡಿಸದಕ್ಕ ಈಗ ಹೋಗಲ್ಲ.
ಹೋಗಲ್ಗೆ ಇದ್ದಿಲ್ಲ.
ಏಟ್ ಲುಕ್ಕ ಇದ್ಗೆ ಚಿಂದಿದ್ದೇನ.
ಏನ್ ಮಾಡೋದು?
ಏ ಅಡಿಸದ ಪೈಲೆ ಎಣ್ಣೆ ಹಾಕೋರಿ.
50 ಹಾಕೋ ಸಾಕು. 50 ಹೋಗ್ಬರ್ತೇವ ಮತ್ತ ಆಮೇಲೆ.
ಈಗ ತಗೊಂಡ್ ನಿಂದೆ ಆಗಲ್ಲಪ್ಪ ನಾವು.
ಹಾಕೋ ಅಣ್ಣ, ಏಟ್ ತಡ ಮಾಡತ್ತೀನಿ. ಜಲ್ದಿ ಹಾಕ್ರಿ, ಒಬ್ರು ಜೀವ ತಗೋಬೇಕಂತ್ರೇನು ಅಡ್ಡಿ.
ಏ, ಹಂಗೇನಾಗಲ್ಲ ನಡಿ.
ಬೆಟನ ಸತ್ತಂದ್ರ ಅಜ್ಜ, ನಮ್ಮ ಊರಾಗಿನವ್ರು ಎಲ್ಲರೂ ಹಂಗ್ ಥೋಡೆ ಮಂದಿದ್ ಹಂಗ್ ಇರ್ತಂತ.
ಬಾಗಿ.
ಜಲ್ದಿ ನಡಿ, ಜಲ್ದಿ ಹುಡುಗಿ ಕಾರ್ಕಿ ಹೊಂಟದ. ಏ ಜಲ್ದಿ ತೊಗೊಂಡ್ರು ಅಜ್ಜ, ಬಂತು ದವಾಖಾನಿ.
ಬಂತು.
ಕೆಳಗ್ ಹೋಗ್ರಿ, ಇಲ್ಲೇ ಹೋಗ್ರಿ, ಇಲ್ಲೇ ಹೋಗ್ರಿ.
ಪೈಲೆ.
ರೊಕ್ಕ ಇಲ್ಲಿ ಕಮ್ಮವ. ಜಲ್ದಿ ಒಯ್ಯೋ ಅಜ್ಜ, ಸಾಕೈತು.
ಕಾರ್ಕಿ ಹೊಂಟದಪ್ಪ, ಯಾಕೋರ ಕೊಂಡು ಏನಿದೆ ಪುಣ್ಯ ಆಗೋ ಮಾಡ್ಕೋತ ಮೋತಪರಿನೇ ನಮ್ ಜಾಸ್ತಿ.
ದೂರ ಮತ್ ಬಿದ್ದಾನ್ಗಿನ.
ಲವ್ ಮಾಡ್ತೀರಿ, ಕುಡಿತೀರಿ.
ಬಿಟ ಚಕ್ರ ಹೊಂಟತಿಗೆ ನಂಗ ಚಕ್ರ ಹೊಂಟತಿಗೆ ಅಜ್ಜ ಹಳುವು.
ನಿಂದ್ರ. ಹಿಡ್ಕೋ ಹಿಡ್ಕೋ ಬರ್ಬೇಕು, ಹಿಡ್ಕೋ ಅವನಿಗೆ ಮತ್ ಬಿದ್ದಾನ್ಗಿನ. ಹಿಡ್ಕೋಗಿ, ನಡಿಗೆ ನಡಿಗೆ. ಅವನು ಇಟ್ಟಿಟ್ಟು ಎಣ್ಣೆ ಕೊಂಡು ಪರೇಶಾನ್ ಮಾಡ್ತೇನೆ.
ಚಪ್ಪಲ್ಗೆ ನಿಂತರು ಹಳ್ಳುಗ.
ಕೂತ್ಕೊಳ್ಳಿ.
ಅಡ್ಯಾ ನಾ ಬದುಕ್ತೇನೋ ಇಲ್ಲೋ ಅಂತೇಳಿ ನನಗೆ ಕುದಿ ಹತ್ತದ, ನಿನಗಂತಕಿ ಪೋರಿಗಳು ಕುದಿ ಹತ್ತದ. ಹೋಗ.
ಚಿಟ್ಟಿ ಬರ್ಕೊಂಬ, ಚಿಟ್ಟಿ ಬರ್ಕೊಂಬ.
ಯಾವ ಇನ್ನ ಎಸೋಗಿ ಒಳಗ ಜಲ್ದಿ ಹೋಗಿ ನಡಿ ಅಜ್ಜ ಇಕ್ಕಲ್ ನೀವು ನಮಗ್.
ಡಾಕ್ಟರ್ ಬಲ್ ಹೋಗಿ ಬರ್ತೇನೆ ನಿಂದಿರ್ತಾರ.
ಜಲ್ದಿ ಬಾ, ಪೋರಿಗಳು ನೋಡ್ಕೊತ ಅಲ್ಲೇ ಇದ್ದಿಗಿನ ಬಾ.
ನಡಿ, ಹಾ ಬರ್ತಕ ಬೆಡ್ ಮ್ಯಾಗ್ರ ಹೋಗಾರ.
ನಡಿ, ಹಿಡ್ಕೋ ಬೈ ಚಕ್ರ ಹೊಂಟದ. ಇರಲ್ಗೇನ ಪರ್ವಿ ಹಂಗಿ. ಯಪ್ಪಾ. ಇರ್ತೀನ ಸತ್ತೈತಿನ ಪರ್ವ್ಯ ಇರ್ತಿ ಅಂತಿ. ನಾ ಸತ್ತೋದ್ರ ಆಕಿ ಯಾರು ನೋಡ್ಕೊತಾರಂತಿ? ನಮ್ಮ ಅಜ್ಜ ಎಲ್ಲದನು.
ಅಜ್ಜ ಅಲ್ಲಿ ಡಾಕ್ಟರ್ ಬಳಿ ಹೋಗ್ಯಾನ. ಆಯ್ತಾಯ್ತು, ಡಾಕ್ಟರ್ಗೆ ಈಗ ಬರ್ತಾನ, ಚಿಟ್ಟಿ ಬರ್ಕೊಂಡ್ ಬರ್ತಾನ.
ಹಾ, ಯಾವ ಬರ್ತಾನ? ಕರಿ ಜಲ್ದಿ.
ಕರಿತೆ ಜೊತ ಫೋನ್ ಹಚ್ತೇನೆ ನಿಂದ್ರು.
ಬಾನಿಗೆ.
ಹಲೋ, ಏ ಜಾಸ್ತಿ ತಕ್ಲೀಫ್ ಆಗ್ತದ ಬಾ ಅವನಿಗೆ. ಹಾ, ಜಲ್ದಿ ಜಲ್ದಿ ಬಾ ಇಲ್ಲಿ ಪಲ್ಲೆ. ಬಂದ್ ಬಂದ.
ಈ ಬಟ್ ಪೊಲೀಸ್ ಕೇಸ್ ಮಾಡ್ಲಂತಾಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರಿ ಆಮೇಲಿಂದ ಬರ್ರಂತ.
ಹಾ.
ಕ್ಯಾಗ ಹೋಗಾರೇನೋ?
ತಳಗೇನೋಪ್ಪ.
ಪ್ರೈವೇಟ್ ದವಾಖಾನೆಗೆ ಹೋಗಾರ.
ನಡಿ ಹೋಗೋರ್ ಬಾ, ಜೀವ ತಗೊಂಡ್ ಬಿಚಾರ ಹೋಗ್ಯಪ್ಪ.
ಪಾರ್ಗೇನಪ್ಪ ತೋಲ್ ಹೈರಾಣ ಬಂತೇವು ಮನೆಗೆ ಹೇಳ ಮೇಲೆ.
ಪಲ್ಲೆ ದವಾಖಾನೆಗೆ ಹೋಗ, ಆಮೇಲೆ ಮನೆಗೆ ಹೋಗ್ತಾ.
ಏ, ನಮ್ ಮನೆಗೆ ಹೇಳ್ಬೇಡ. ನಡಿ, ಅಲ್ಲಿ ಪ್ರಾಣಿಗೆ ತೋರ್ಸ್ಕೊಂಡ್ರೆ ಕೇಸ್ ಗೀಸ್ ಯಾವ ಮಾಡ್ಕೊತಾ ಇರ್ತಾನ ಬೈ. ಮತ್ತೆ ಯಾಕೆ ರಿಸ್ಕು? ನಾ ಥೋಡಿನ ಕೊಂಡಿಲ್ಲ, ಜಾಸ್ತಿ ಕೊಂಡಿಲ್ಲ.
ಡಾಕ್ಟರ್.
ಥೋಡೆ ಕುಳ್ಳಿ, ಥೋಡೆ ಥೋಡೆ ಕುಳ್ಳಿ ತೋಲ್ ಕುಳ್ಳಿ.
ಹಾ. ಚಕ್ರ ಹೊಂಟಿದ್ಗೆ Bidar.
ದವಾಖಾನೆ ಹೋಗಾರ ನಡಿ.
ನಡಿ.
ಕುಂಡ್ರಗ ಅಜ್ಜ.
ನಡಿಗೆ ಬಟ್ಟ.
ನಡಿ.
ನಡಿಗೆ ನಡಿ, ಜಲ್ದಿ ನಡಿ.
ಆಯ್ತು, ಮತ್ತೇನದ? ಒಟ್ಟು ಏರ್ತು ಬಿಟ್ಟ ನಶ.
ಏರ್ತು.
ಮುಗೀತ್. ಇಕ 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 ವಂಕ್ ನಡ್ದೇವಣ್ಣ. ಏ, ನೀನೇ ವಂಕ್ ನಡ್ದಿದಿ. ಪೋ ಇರಲ್ಲ, ಆಯ್ತು ಮುಗೀತು. ಎರಡ್ ತಡಗೆ ಬರ್ಲಕ ಥೂ ಥೂ ಥೂ.
ಹೇಳಿ.
ಎರಡ್ ತಡ ಮಾಡ್ತು ಎಲ್ಲದ ಇದಿ ಆಗಲ್ತಂದ್ರಿಗೆ ಮೂಲ್ಯಾಗ ನೆಗಡಿಗೆ ಅಜ್ಜ ಚಕ್ರ ಹೊಂಟದ. ನಿಂದ್ರ ಚಪ್ಪಲ್ ಬಿಡ್ತೇವೆ ಅಡ್ಯ.
ಕಸ್ಟಮರ್ ಯಾವ್ರ ಬರ್ತಾವಿಲ್ಲ, ಗಿರಕಿನೇ ಆಗಲ್ದು.
ಇದು ಅಂತಂದ್ರಿಗೆ ಚಂದನ ಇಲ್ಲ.
ಅರೆ ಅರೆ, ಏನಾಯ್ತು?
ಡಾಕ್ಟರ್ ಸಾಬ್ರೆ,
ಎಣ್ಣೆ ಕೊಂಡ ನೋಡ್, ಎಣ್ಣೆ ಕೊಂಡ ನೋಡ್.
ಸಾಬ್ರೆ, ಎಣ್ಣೆ ಕೊಂಡ.
ನಂಗ್ ತೋಲ್ ಸಾಕಾಗಿದ್ರಿ ಡಾಕ್ಟರ್ ಸಾಬ್ರಿ, ಏನ್ ಮಾಡ್ಲಿ? ಥೂ ಥೂ.
ಎಣ್ಣೆ ಕುಡ್ದಾನ? ಹ್ಞೂ.
ಹೊಲ್ದಾಗ.
ಜರ ನೋಡ್ ಜರ ಹೆಂಗ್ರ ಜರ ಮಕ್ಕಳು ಪಾರ್ ಪಾರ್ ಇದ್ದಂಗ ಇದು.
ಕಾರ್ಕಿ ಹೊಂಟದ್ರಿ.
ಗೌರ್ಮೆಂಟ್ ಇದ್ದಾವು ಹಿಡಲ್ ಹೋದ್ರೆ ಎಲ್ಲಿ ತಂದು.
ಕೇಸ್ ಮಾಡ್ಕೊಂಬಂದ್ರಿ.
ಇಲ್ರಿ, ಹೋಗಿಲ್ರಿ ಅಲ್ಲಿ.
ಏನ್ರ ಆಯ್ತಂದ್ರ ನಮಗ್ ಹಿಡಿತಾರ.
ಇಲ್ರಿ, ಸುಮ್ಮನೆ ಜರಾನ ಕೊಂಡಿದ್ರಿ, ಜಾಸ್ತಿ ಕೊಂಡಿಲ್ಲ, ಥೋಡಿನೇ ಕೊಂಡಿದೆ.
ಈಗ ಏನ್ರ ಗೋಲಿ ಗೀಲಿ ಏನ್ರ ಕೊಟ್ರಿ?
ಗೋಲಿ ಗೋಲಿ ಬರ್ಕೊಡ್ರಿ, ಇಂಜೆಕ್ಷನ್ ಬಿ ಬ್ಯಾಡ್ರಿ, ಖಾಲಿ ಗೋಲಿ ಬರ್ಕೊಡ್ರಿ ಸಾಕು.
ಗೋಲಿ ಏನ ಏನ್ ಬೇಡ, ನಾ ಹೇಳ್ತೆ ಕೇಳು.
ಹಾ.
ಅರ್ಧ ಬಾಟಲ್ ನೀರ್ ತಗೋ.
ಹಾ ರೀ. ಅವ್ನಿಗೆ ಹೇಳ್ರಿ, ನಂಗೆ ಇಲ್ಲಿ ತಕ್ಲೀಫ್ ಆಲ್ತ, ಅವ್ನಿಗೆ ಹೇಳ್ರಿ.
ಅದ್ರಾಗ ಉಪ್
ಹಾ ಸರ್.
ಅರ್ಧ ಬಾಟಲ್ ನೀರ್ ತಗೋ.
ಹಾ ರೀ.
ಅರ್ಧಾಗ ಉಪ್ಪು ಹಾಕ್, ಫುಲ್ ಉಪ್ಪು ಹಾಕಿ ಕುಡ್ಸು. ಅದು ಉಲ್ಟಿ ಮಾಡ್ತಾನ, ತಾನೇ ಹೊಟ್ಟು ಹೊರಗೆ ಹೋಯ್ತದ, ಕ್ಲಿಯರ್ ಆಯ್ತದ.
ಇತ್ತು ತಗೋದ್ರಿ ಇದು.
ಹ್ಮ್, ತಗೋ, ಅರ್ಧ ಬಾಟಲ್ ಉಪ್ಪಾಗಿ ಕ್ಲಿಯರ್ ಮಾಡ.
ಹಾ ಸರ್.
ಆಯ್ತ್, ನಡ್ರಿ.
ಆಯ್ತು ರೀ ಡಾಕ್ಟರ್ ಸಾಹೇಬ್, ಹೊರಟೆ.
ಹೊಟ್ಟೆ ಯಾಕಂದ್ರ ನಮಗ್ ನಾವ್ ಹಿಡಿಯಲ್ಲ ಇಂಥ ಕೇಸ್ಗಳು, ನಮ್ ಮತ್ ನಮಗ್ ಪ್ರಾಬ್ಲಮ್ ಬರ್ತಾವ.
ಏನಿಲ್ರಿ, ಸುಮ್ಮನೆ ಜರಾನೇ ಕೊಂಡಿದ್ದೀರಿ.
ಜರ ಕುಡಿ ಏನ್ ಮಾಡಿ, ಅವು ಕೇಸ್ ಬರ್ಬೇಕು, ಗೌರ್ಮೆಂಟ್ ದಾಗ ಇಡ್ತಾರ ಅಲ್ಲಿ ಹೋಗ್. ಇಲ್ಲ ಆಗಲ್ಲ.
ಪರ್ಮಿಷನ್ ನೀರು ಜರ ಥೋಡಿನೇ ಕೊಂಡಿದೆ.
ಅದು ಉಪ್ಪಿ ನೀರ್ ಕುಡಿದ ಕ್ಲಿಯರ್ ಆಯ್ತದ, ಹೋಗು. ಇಂತ ಹಿಡಿಯಲ್ಲ.
ಕಮಾಯ್ತದ ಇಲ್ರಿ, ನಾ ಏನು ಸತ್ತೋಗಲ್ಲ.
ಇಲ್ಲ, ಏನಾಗಲ್ಲ. ಅದು ಉಪ್ಪಿ ಅವನಿಗೆ ಕುಡ್ಸ, ಅಲ್ಲಿ ಹೊರಗ್ ಬರ್ರಿ, ಇದು ಆ ಕಡೆ ಹೋಗ್ರಿ.
ಸರ್, ಉಪ್ಪಿನ ನೀರು ಹೊಡ್ ಸರ್. ಕುಡ್ಸ್ಲಿ?
ಇದು ಆ ಕಡೆ ಹೋಗ್ರಿ, ಈ ಕಡೆ ಹಿಡಿಯಲ್ಲ ಅದು ಎಲ್ಲ ಆ ಕಡೆ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ರಿ.
ಬೆಡ್ ಮ್ಯಾಗ ಹೋಗ್ಲಿ ಸರ್. ಸರ್, ಹಂಗ ಮಾಡ್ಬೇಡ್ರಿ ಸರ್, ಗೋಲಿ ಕೊಡ್ ಸರ್.
ಇಲ್ಲ ಇಲ್ಲ, ಅದು ಇನ್ನ ಹೇಳಿದ ಅದೇ ಮಾಡ್ಬೇಕು ಸರ್.
ಬಟ್ ಮಜಾಕ್ ಮಾಡತ್ತಾನ ಅವ್ನು ನಾಳೆ ನನಗೆ.
ಹ್ಮ್.
ಈ ತಕಮ ಸಾಯ್ದಿತ್ತು. ಈಟ್ 2 ಗಂಟೆ ಮ್ಯಾಗ ಅಲ್ಲ, ಅಲ್ಲಿ ಹೋದೆವು, ಅಲ್ಲಿ ಹೋದೆವು, ಅಲ್ಲಿ ಹೋದೆವು, ಎಲ್ಲ ತಲಿ ಹೋದೆವು.
ಒಂದ್ ಕೆಲ್ಸ ಮಾಡಮ್, ಉಪ್ಪು ಜಾಸ್ತಿ ಹಾಕಿ ಕುಡ್ಸಾರೆ, ತಾನೇ ಹೊರಗ್ ಬರ್ತದ.
ಡಾಕ್ಟರ್ ಸಾಬರ್ ಹೇಳ್ಯಾರ, ತಾನೇ ಹೋಯ್ತು ಕಣ್ಣು ಕಣ್ಣು ಇವ್ ಒಂದು ಪೂರ ಹಾಕ ಮೇಲೆ ಉಪ್ಪಿನ ಪ್ಯಾಕೆಟ್ ಸುಮ್ಮನ್
ಇಲ್ಲರ ಸಾಯ್ತೀನಿ ಯಾತಕ. ಹಾಕ್ ಹಾಕ್.
ಓ, ಯಾಕಡೋದು ಏನಿಲ್ಲಪ್ಪ, ಇವು ಬಿಟ್ಕೊಟ್ಟಿ. ಓ, ಉಪ್ಪು ಹಾಕ್ಲತ್ತಪ್ಪ. ಹೇ ಉಪ್ಪು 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 ಈಟ್ ಹಾಕ್ಲತ್ತವ. ಖಾಲಿ ನೆಕ್ಕಿದೇನೆ ಈಟ್ ಕುಡಿಸ ನಿಕ್ಬೇಕಲ್ಲತ್ತವ, ಸಾಯಿಸ್ಬೇಕಲ್ಲತ್ತವ. ಇದ್ರ ಹಾಕಿದ ಕೊಂಡು ಸತ್ತೈತನ ಇರಲ್ಲ. ಹೇ ಅಜಯ್, ಇದು ಇದ್ ಮಾಡತ್ತೀರಿ, ಈಟ್ ಗನ ಉಪ್ಪು ಹಾಕ್ಲತ್ತೀರಿ ಯಾಕೋ?
ಹಿಂಗ್ ಕುಡಿಸ್ಲಾಕ್.
ಬಿಟ್ಟ ನಿಂಗೊಂದ್ ಮಾತು ಹೇಳಿನ ಹೇಳ್ತಿ, ಏನ್ ತಪ್ಪು ತಿಳಿಬೇಡ. ನಾ ಖಾಲಿ ನೆಕ್ಕಿದೆ ಬಿಟ್ಟ, ಅದು ಕೊಂಡಿಲ್ ಜಾಸ್ತಿ ಅವ್ನು.
ಹಾ, ತಾಡಿನೇ ಕೊಂಡಿದಿ.
ಖರೆ. ಇದೆ ಖಾಲಿ.
ನಿನ್ ಕಾಲಾಗ 250 ರೂಪಾಯಿ ಪೆಟ್ರೋಲ್ ಹೋಯ್ತು, ಅಲ್ಲಿ ದವಾಖಾನಿ ತೋರ್ಸ್ಲಕ್ ಹೋಯ್ತು, ಎಲ್ಲ ಹೋಯ್ತು. ನೀ ವಾಲಿಬಾಲ್ ಬಿಟ್ಟು ಬಂದೇವ್ಗೆ ನಿನ್ ಸಲಿಂದು ಎಣ್ಣೆ ಕೊಂಡಿದಂದ್ರ.
ಏನಕ್ಕಾಗಲ್ಲ, ಕುಡಿಸ್ತೀನಿ ಅವನಿಗೆ.
ಏ, ಏನ್ ಕಾವೇರಿ
ಕಾವೇರಿ.
ಕುಡಿಸ್ಲಿ ಪೈಲೆ ಹೊಟ್ಟು ಹೊರಗ್ ಬರ್ತದ.
ಏನ್ ಮಾಡಿರ್ತೈತಿ? ಕಾವೇರಿಗೆ ಥಡಿತಿ ಕುಡ್ಸ್ಗೆ ನಾವು ಕುಡ್ಸ್.
ಕುಡಿಲೇಬೇಕವ.
ಬಿಟ ಜರನೆ ನಿಕ್ಕಿದೆ.
ಇಲ್ಲ, ಕುಡಿಲೇ.
ಇಲ್ಲ, ಜರ ಕುಡಿ, ತಡೆ, ಕುಡಿ ಕುಡಿ ಕುಡಿ.
ಏನ್ ಬಿ ಆಗಲ್ಲ.
ಏನಾಗಲ್ಲ, ಕುಡಿ.
ಏನಾಗಲ್ಲ.
ನಿಂದ್ರ ಫೋನ್ ಉಂಟು, ನಿಂದ್ರ ಫೋನ್ ಉಂಟು.
ಡಾಕ್ಟರ್ ಸಾಬ್ರ ಹೇಳ್ಯಾರ, ಕುಡು.
ಈಕೆ ಯಾಕೆ ಹಸ್ಲತ್ತಾಳ? ಈಕಿನ ಕಡೆಯಿಂದ ಆಗ್ಯದ ಬಿಟ ಅಜ್ಜ ಒಟ್ಟು.
ಹಾ, ಎತ್ ಎತ್ ಫೋನ್ ಎತ್.
ಏನ್ ಇದ್ದಿದ್ದಿಲ್ಲ, ಈಕಿನ ಕಡೆಯಿಂದ ಕೊಂಡಿದ್ದೆ ನಾ. ಹಲೋ.
Speaker speaker speaker.
ಹಾ, ಹಲೋ, ಹೇಳ, ಈಗ ಯಾಕ್ ಹಚ್ಚಿದಿ?
ಎಣ್ಣಿ ಕುಡ್ದಿದಂತಲ್ಲ?
ಹಾ, ಕೊಂಡಿದೆ.
ಎಣ್ಣಿ ಯಾಕ್ ಕುಡ್ದಿದಿ? ನಾ ಸುಮ್ಮನ್ ಮಜಾಕ್ ಮಾಡಿದಿ ನಿನ್ ಸರಿ.
ಇಲ್ಲಿ ಇಲ್ಲಿ ನಿನ್ ಕಾಲಾಗಲ್ಲ ಪೂರ್ತಿ ಇವತ್ತಿನ ದಿನ ವೇಸ್ಟ್ ಆಗ್ಯದ. ನಾ ಎಣ್ಣೆ ಕೊಂಡಿದ್ದೆ, ಅಜ್ಜಂದು 250 ರೂಪಾಯಿ ಹೋಗ್ಯಾವ, ಪರಮೇಶ್ವರಂದು ದಂಧೆ ಬಿಟ್ಟು ಬಂದ, ವಾಲಿಬಾಲ್ ಆಡಕ್ ಹೋಗೋದೆಲ್ಲ ಕ್ಯಾನ್ಸಲ್ ಆಗ್ಯದ. ನೀ ಏನ್ ಬ್ರೇಕಪ್ ಮಾಡ್ತಿ? ನಿನ್ ಕಡೆ ನೀ ಮಜಾ ಕಾಲಾಗ ನಾನೇ ನಿನ್ ಖರೆ ಖರೆ ಬ್ರೇಕಪ್ ಮಾಡ್ತೆ. ಬ್ರೇಕಪ್ ನಡಿ ನಿನ್ ನಾವು ನಿನ್ ಕಲೆ ನಿನ್ ಸಲಕ್ಕೆ ಇವತ್ತಿನ ದಿನ ಒಟ್ಟು ವೇಸ್ಟ್ ಆಯ್ತು.
ನಮ್ ದೋಸ್ತ ಫೋನ್ ಹಚ್ಚಲಕ್ ಹೋಗ್ಬೇಡ, ಹಚ್ಚದಿ ನೋಡು ಮತ್ತ ಊರ್ ಹರ್ದಾರ್ ಮಾಡಿಕ್ತಾವ ನಿನಗೆ.
ಹೋಗಲಕ್ ನಾವು ಬಾಳ್ ನೋಡಿದೆ, ನಿನ್ ಅಂತವ್ರಿಗೆ ಎಷ್ಟ್ ಮಂದಿಗೆ ನೋಡಿಲ್ಲ. ತೆಗಿ ಕಡೆ.
ನಂದ್ 250 ರೂಪಾಯಿ ಕೊಡ್ಬೇಕು ನೋಡು. ಆಕಿನ ಕಾಲಾಗ ನಮ್ ಪುಣೆ ಅದು ನಮ್ದ್ 250 ರೂಪಾಯಿ ಕೊಡ್ಬೇಕು.
ಎಟ ದೋಸ್ತರಿಗೆ ಖರ್ಚ ಮಾಡಿದ್ರು ರೊಕ್ಕ ಕೇಳ್ತಾರ.
ಏನ್ ಲೌಡ ದೋಸ್ತರ್, ಅವ್ರ ದೋಸ್ತರಿಲ್ಲ ಪಿಸ್ತರಿಲ್ಲ.
ಕೆಲ್ಸ ಬಿಟ್ಟು ಫಾಲ್ತು ಟೈಮ್ ವೇಸ್ಟ್ ಮಾಡ್ರಲ್ಲ.
ನಾವ್ ಬಿ ಬರ್ತೇವೆ ಗೊತ್ತಾರ.
ಬರ್ತಾರ ಖರೆ ಅಂತ ಇಂಥ ಟೈಮ್ದಾಗ ಯಾರು ಬರ್ತಾರ?
ಏನ್ ಬರಲ್ಲ. ಆ ಪೋರಿ ಪೋರಿ ಕಾಲಾಗ ಎಣ್ಣೆ ಕೊಂಡಿದ್ ಎಟ್ರ ನಾಚಿಕೆ ಮಾನ ಮರ್ಯಾದೆ ಅದ.
ಹಾಗೆ ನಾ ಸುಮ್ಮನೆ ನೆಕ್ಕಿದೆ ಕೊಂಡಿಲ್ಲ.
ಕೆಲ್ಸ ಬಿಟ್ಟೆವ್, ನಿಮ್ ದವಾಖಾನಿಗ್ ಹೋದೆವ್, ಎಲ್ಲ ಹೋದೆವ್.
ಏ ನಿಮ್ ನೆಕ್ಕಿರ ಕುಡಿ ಇಲ್ಲ, ಪೈಲೆ ನೀರ್ ಕುಡಿ.
ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ತೋಡಿನೇ ನೆಕ್ಕಿದೆ.
ಪೈಲೆ ಕುಡಿ. ಗಾಡಿಯೆಲ್ಲ ಒಟ್ಟು
ಹೊಡೆಯಲ್ಲ ತೊಡೆಯಲ್ಲ, ಪೈಲೆ ಕುಡಿ, ಅದರ ಹೊರ ಬರ್ತದ ತಾನೇ.
ತೋಡಿನೇ ನೆಕ್ಕಿದೆ, ಹೇಳ್ಬೇಡ. ಬ್ಯಾಡ್ ದವಾ ಸುಪ್ಪಾಕಿರುವಲ್ಲ. ಮಾಡೋ ಉದ್ದೇಶ ಏನದಂದ್ರ, ನಾವ್ ಇದು ನಮ್ ರಿಯಲ್ ಲೈಫ್ ನಾಗ ಬಿ ನಮಗ್ ಇದು ಅನುಭವ ಆಗಿದ್ದ, ಈ ತರ ಆಗಿದ್ದ, ಅದ್ರ ಮ್ಯಾಗೆ ಮಾಡಿದೇವಿ. ಈ ತರ ಯಾರು ಮಾಡ್ಲಕ್ ಹೋಗ್ಬೇಡ್ರಿ, ಇಂತ ಚೀಪ್ ಕೆಲ್ಸ ಮಾಡ್ಬೇಡ್ದು. ನಾವ್ ಗಣಸೆ ಆಗಿ ಹುಟ್ಟಿದ್ರು ಈ ತರ ಮಾಡ್ಬೇಡ್ದು. ಜಮಾನದಾಗ ಹೇಳೋದತ್ತಲ್ ಪಾಂಡು, ದುನಿಯಾದ ಹುಷಾರ ಹುಡುಗರು.
ಭಾಳ ಹುಷಾರ ಬಿಡು.
ಒಳ್ಳೆ.
ಮಜಾಕ್ ಮಜಾಕ್ ಒಂದ್ ಕಡೆ ಇರ್ಲಿ, ಈಗಿಂದ ಈಗ ಇರ್ಲಿ. ಪಾಂಡುಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಹೊಡೀರಿ, ಹಂಗೆ ಅದ ಗಂಟಿ ಬರ್ತದ, ಗಂಟಿ ಒಂದ್ ಹೊಡೀರಿ.
ಲೈಕ್ ಮಾಡ್ರಿ, ಹಂಗೆ ಅಲ್ಲಿ ಬಿ ಒತ್ರಿ.
ಪಾಂಡು ಸಪೋರ್ಟ್ ಮಾಡ್ರಪ್ಪ, ಇಷ್ಟ್ ಕಷ್ಟಪಟ್ಟು ವಿಡಿಯೋ ಮಾಡತ್ತಾರ, ನೀವ್ ಏನ್ ಮಾಡತ್ತಿಲ್ಲ.
ಎಷ್ಟ್ ಕಷ್ಟಪಟ್ಟು.
ಪ್ಲೀಸ್ ಲೈಕ್ ಮಾಡಿ.